ದೊಡ್ಡವರಾದರು. ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿಯಾದ ಗಂಗಾ ಅವಳು ಬೆಳೆದು ದೊಡ್ಡವಳಾಗಿದ್ದಾಳೆ. ಈ ಮೂರು ಜನರ ಮದುವೆ ಮಾಡಿಬಿಟ್ರೆ ನನ್ನ ತಲೆ ಮೇಲಿನ ಭಾರ ಇಳೆದಾಗೆ. ಇದಕ್ಕೆಲ್ಲ ದಾರಿ ತೋರಿಸುವವನು ನೀನೇ ಭಗವಂತ.
ಭಾವ, ಒಬ್ರು ನಿಂತ್ಕೊಂಡು ಯಾರ್ದೋ ಮದ್ವೆ ವಿಷಯ ಅಂತ ಮಾತನಾಡ್ತಾ ಇದ್ರಿ. ಯಾರ ಮದ್ವೆ ವಿಚಾರ ಮಾಡ್ತಿದ್ರಿ?
ಇನ್ಯಾರ್ದಮ್ಮ, ನಿಮ್ಮ ಮದುವೆ ಬಗ್ಗೆನೇ ವಿಚಾರ ಮಾಡ್ತಾ ಇದ್ದೆ. ನೋಡು ಗಂಗಾ, ನಿನಗೊಂದು ಮಾತು ಕೇಳಬೇಕಂತ ಮಾಡಿದ್ದೇನೆ. ಆ ಮಾತನ್ನು ನೀನು ನಡೆಸ್ಕೊಡ್ತೀಯ?
ಕೇಳಿ ಬಾಬಾ, ನೀವೇನೇ ಕೇಳಿದ್ರು ನಾನು ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ.
ನೋಡು ಗಂಗಾ, ಬೆಳೆದು ದೊಡ್ಡವಳಾಗಿ ನಿಂತಿದ್ದೀಯ. ನಿನ್ನನ್ನು ನನ್ನ ತಮ್ಮನಾದ ಅರ್ಜುನಿಗೆ ತೆಗೆದುಕೊಂಡು ಮದುವೆ ಮಾಡಬೇಕಂತ ಯೋಚನೆ ಮಾಡಿದ್ದೇನೆ. ಇದಕ್ಕೆ ನಿನ್ನ ಒಪ್ಪಿಗೆ ತಾನೆ?
ಭಾವ, ಹೂವಿನ ಜೊತೆ ನಾರು ಸೇರಿ ಸ್ವರ್ಗ ಸೇರಿತು ಎನ್ನುವ ಹಾಗೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯ ಮೇಲೆಂದು ಬಾಳುತ್ತಿರುವ ಅರ್ಜುನ್ ಮಾವನನ್ನ ನಾನ್ ಕೈ ಹಿಡಿಬೇಕಾದ್ರೆ ನಿಜಕ್ಕೂ ನಾನು ಪುಣ್ಯ ಮಾಡಿದಂತೆ ಬಾವ. ಈಗ ಈ ಮನೆಗೆ ಸೊಸೆಯನ್ನಾಗಿ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ನಿಜಕ್ಕೂ ನೀವು ನನ್ನ ಪಾಲಿನ ದೇವರಿದ್ದ ಹಾಗೆ ನನಗೆ ಆಶೀರ್ವಾದ ಮಾಡಿ.
ತುಂಬ ಸಂತೋಷವ, ತುಂಬ ಸಂತೋಷ.
ಅಣ್ಣ, ಏನು ವಿಚಾರ ಮಾಡಕತ್ತೀರಿ?
ಏನಿಲ್ಲಪ್ಪ, ಬೆಳೆದು ದೊಡ್ಡವರಾದಿರಲ್ಲ, ಅದಕ್ಕೆ ನಿಮ್ಮ ಮದುವೆ ಬಗ್ಗೆ ವಿಚಾರ ಮಾಡ್ತಾ ಇದ್ದೆ. ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿಯಾದ ಗಂಗಾಳನ್ನ ನಿನ್ನ ಅಣ್ಣನಾದ ಅರ್ಜುನಿಗೆ ತೆಗೆದುಕೊಂಡು ಮದುವೆ ಮಾಡಬೇಕು. ನಿನಗೂ ಒಂದು ಯಾವುದಾದ್ರೂ ಬಡವರು ಮನಿ ಹೆಣ್ಣನ್ನು ತೆಗೆದು ಮದುವೆ ಮಾಡಿಬಿಟ್ರೆ ನನ್ನ ತಲೆ ಮೇಲಿನ ಭಾರ ಇಳಿದ ಹಾಗೆ ಅಂತ ಗಂಗಾ ನಾನು ಮಾತಾಡ್ತಾ ಇದ್ದೆ.
ಬಡವರು ಬಡವರು ಅಂತ ಯಾಕೆ ಚುಚ್ಚು ಮಾತಾಡ್ತೀಯಣ್ಣ? ಯಾಕ ಬಡವರಾದವರು ಶ್ರೀಮಂತರ ಮನೆ ಹೆಣ್ಮಕ್ಳನ್ನ ಮದುವೆ ಆಗ್ಬಾರ್ದು ಅಂತ ಏನಾದ್ರು ರೂಲ್ಸ್ ಐತೋ ಅಥವಾ ಕಾನೂನು ಐತೋ?
ಶಂಕರ, ಏನು ಮಾತಾಡ್ತಾ ಇದ್ದೀಯ? ಏನು ನಿನ್ನ ಮಾತಿನ ಅರ್ಥ?
ನೋಡೋಣ, ನನ್ನ ಮದುವೆ ವಿಚಾರದಲ್ಲಿ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ.
ಏನು ನಿನ್ನ ನಿರ್ಧಾರ?
ಈ ಊರಿನ ಅಗರ್ಭ ಶ್ರೀಮಂತ ಜಯರಾಜ್ ಗೌಡ್ರು ಇದ್ದಾರಲ್ಲ,
ಜಯರಾಜ್ ಗೌಡರು ಇದ್ದಾರೆ,
ಅವ್ರ ತಂಗಿ ಶೀಲಾ ಅಂತ, ಇಬ್ರು ಕಾಲೇಜಲ್ಲಿ ಓದ್ತಾ ಇದ್ವಿ, ಇಬ್ರು ಪ್ರೀತಿನೂ ಮಾಡ್ತಾ ಇದ್ವಿ.
ಶೀಲಾ ಅಂತ ಪ್ರೀತಿ ಮಾಡ್ತಾ ಇದ್ದೀರಾ?
ಪ್ರೀತಿ ಅಷ್ಟೇ ಅಲ್ಲಣ್ಣ, ಅವಳನ್ನೇ ಮದುವೆ ಮಾಡ್ಕೋಬೇಕಂತ ನಿರ್ಧಾರ ಕೂಡ ಮಾಡಿದ್ದೀನಿ.
ಶಂಕರ, ನೀನು ಮನುಷ್ಯನೋ ರಾಕ್ಷಸನೋ? ನನ್ನ ತಮ್ಮ ವಿದ್ಯಾವಂತನಾಗಲಿ ಬುದ್ಧಿವಂತನಾಗಲಿ ಅಂತ ಕಾಲೇಜಿಗೆ ಕಳಿಸಿದ್ರೆ ಪ್ರೀತಿ ಮಾಡಿದಂತ ಪ್ರೀತಿ ಅದು ಹೋಗಿ ಹೋಗಿ ನನ್ನ ಅರ್ಜುನನ ವೈರಿಯಾದ ಜೈರಾಜ್ ಸಾವ್ಕರ್ ತಂಗಿನ ಪ್ರೀತಿ ಮಾಡಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಬರೋದಿಲ್ಲ ನನ್ನ ಜನ್ಮಕ್ಕೆ.
ಯಾಕಣ್ಣ ಮನೆಯಲ್ಲಿ ಎಲ್ಲರೂ ಒಂಥರ ಇದ್ದೀರಲ್ಲ, ಏನ್ ನಡೀತಾ ಇದೆ ಮನೆಯಲ್ಲಿ?
ಅದನ್ನೆಲ್ಲ ಆಮೇಲೆ ಹೇಳ್ತೀನಿ. ನೋಡು ಅರ್ಜುನ, ನಿನಗೊಂದು ಮಾತು ಕೇಳ್ತೀನಿ, ಆ ಮಾತನ್ನು ನಡೆಸ್ಕೊಡ್ತೀಯ?
ಖಂಡಿತ ನಡೆಸ್ಕೊಡ್ತೀನಿ ಅಣ್ಣ.
ನೋಡಪ್ಪ, ತಂದೆ ತಾಯಿಯನ್ನು ಕಳೆದುಕೊಂಡ ಗಂಗಾ, ತಬ್ಬಲಿಯಾದ ಗಂಗಾ ಇವತ್ತು ಬೆಳೆದು ದೊಡ್ಡವಳಾಗಿದ್ದಾಳೆ. ಅವಳನ್ನು ನಿನ್ನ ಜೊತೆ ಮದುವೆ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೀನಿ. ಇದಕ್ಕೆ ನೀನು ಒಪ್ಪಿಗೆ ತಾನೆ?
ಅಣ್ಣ, ಚಿಕ್ಕವನಿರ್ಬೇಕಾದ್ರೆ ತಂದೆ ತಾಯಿ ಕಳೆದುಕೊಂಡು ತಬ್ಬಲಿ ಆದೆ. ಈ ತಬ್ಬಲಿಯ ಕಂದನಿಗೆ ಹೆತ್ತ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಇಷ್ಟೆತ್ತರಕ್ಕೆ ಬೆಳೆಸಿದ ನನ್ನ ಪಾಲಿನ ತಂದೆ ತಾಯಿ ನೀನು.
ನೀನು ಕೈ ಮಾಡಿ ತೋರಿಸಿದ ಕನ್ಯಾ ಮನೆಗೆ ಕಣ್ ಮುಚ್ಚಿ ತಾಳಿ ಕಟ್ತೀನಣ್ಣ, ಈ ಮಾತು ಸತ್ಯ.
ಇದು ಇದು ನನ್ನ ತಮ್ಮ ಅಂದ್ರೆ ಕೇಳಿದೇನೋ? ನಿನ್ನ ಅಣ್ಣನ ಮಾತು ಕೇಳಾದ್ರೂ ತಿಳಿದುಕೋ.
ಯಾಕಣ್ಣ, ಯಾಕೆ ಶಂಕರನ ಪದೇ ಪದೇ ಬೈತಾ ಇದೀಯಾ? ಶಂಕರ್ ಏನ್ ತಪ್ಪು ಮಾಡಿದ ಅಂತ ಅವನನ್ನು ಬೈತಾ ಇದೀಯಾ?
ಅರ್ಜುನ ಏನ್ ತಪ್ಪು ಮಾಡಿದಾನಂತ ಕೇಳಪ್ಪ, ಅವನು ಹೇಳ್ತಾನೆ.
ಶಂಕರ್, ಅಣ್ಣ ಬೈತಾ ಇರೋದನ್ನ ನೋಡಿದ್ರೆ ಯಾವ್ದಾದ್ರು ಹುಡುಗಿನ ಪ್ರೀತಿ ಮಾಡ್ತಾ ಇದೆಯೇನೋ?
ಹೇಳು
ಹೇಳು, ಆ ಹುಡುಗಿ ಯಾರು ಅಂತ ಹೇಳು, ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ ಕಣ.
ಅಣ್ಣ ಅವಳು
ಯಾರು
ಹೇಳಪ್ಪ. ಯಾಕೆ ಹೇಳೋದಕ್ಕೆ ನಾಚಿಕೆ ಬರ್ತಾ ಇದ್ದ? ಹೇಳಿದ್ರೆ ಎಲ್ಲಿ ನನ್ನ ಮರ್ಯಾದೆ ಹೋಗುತ್ತಂತ ಹೇಳುತ್ತಿಲ್ಲ. ಹೇಳು, ಅಣ್ಣ ಕೇಳ್ತಾ ಇದ್ದಾನೆ, ಏನ್ ಅಂತ ಗಣಂದಗಾರಿ ಕೆಲಸ ಮಾಡಿದೆ ಅಂತ ಹೇಳು.
ಹೇಳು ಶಂಕರ್, ಯಾರು ಅಂತ? ಅಣ್ಣ ನೀನಾದ್ರೂ ಹೇಳು.
ಅವನಾಗ ಹೇಳ್ತಾನಪ್ಪ, ಅವನು ಮಾಡಿದ ಗಣಂದಾರಿ ಕೆಲಸ ಏನ್ ಗೊತ್ತಾ?
ಏನಣ್ಣ?
ನನ್ನ ತಮ್ಮ ವಿದ್ಯಾವಂತನಾಗ್ಲಿ ಬುದ್ಧಿವಂತನಾಗ್ಲಿ ಅಂತ ಕಾಲೇಜಿಗೆ ಕಳಿಸಿದ್ರೆ ಅವನು ಪ್ರೀತಿ ಮಾಡಿದನಂತೆ.
ಮಾಡ್ಲಿ ಬಿಡಣ, ಏನ್ ತಪ್ಪಿದೆ?
ಅಲ್ಲ ಅರ್ಜುನ, ಏನ್ ತಪ್ಪಿದೆ ಅಂತ ಕೇಳ್ತಾ ಇದೆಯಲ್ಲ, ಅವನು ಯಾರನ್ನು ಪ್ರೀತಿ ಮಾಡಿದನಂತ ಕೇಳಪ್ಪ.
ಯಾರಣ್ಣ?
ಅರ್ಜುನ, ನನ್ನ ನಿನ್ನ ವೈರಿಯಾದ ಜೈರಾಜ್ ಸಾವ್ಕಾರ್ ತಂಗಿನ ಪ್ರೀತಿ ಮಾಡಿದನಂತ.
ಶಂಕರ್! ಹೋಗಿ ಹೋಗಿ ಹಾವಿನ ಹುತ್ತಿನ ಮೇಲೆ ಕಾಲಿಟ್ರ ಕಚ್ಚಿ ವಿಷ ಕಕ್ಕದೆ ಬಿಟ್ಟಿದ್ದೆ ವಿಷ ಸರ್ಪ. ಜೈರಾಜನಿಗೂ ನನಗೂ ಬದ್ಧ ವೈರತ್ವ ಅಂತದ್ರಾಗ ಅವನ ತಂಗಿನ ತಂದು ಈ ಮನೆ ಸೊಸೆ ಮಾಡ್ತೀನಿ ಅನ್ನೋದು ನಿನ್ನ ಮೂರ್ಖತನ. ಈ ಜನ್ಮದಲ್ಲಿ ಈ ಮದ್ವೆ ನಡೆದಕ್ಕೆ ನಾನು ಬಿಡೋದಿಲ್ಲ.
ಯಾಕಣ್ಣ, ನೀನ್ ಪ್ರೀತಿ ಮಾಡ್ತಿರೋ ಗಂಗಾನ್ ಬೇಕಾದ್ರೆ ನೀನ್ ಮದ್ವೆ ಆಗ್ಬೋದು. ಅದೇ ನಾನ್ ಶೀಲಾನ್ ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡ್ರೆ ತಪ್ಪ?
ಶಂಕರ್, ಪ್ರೀತಿ ಮದುವೆ ಆಗೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಕಣೋ. ನೀನು ಪ್ರೀತಿಸಿ ಈ ಮನೆಗೆ ಸಸಿಯಾಗಿ ಬರುವ ಹೆಣ್ಣು ಸುಮತಿ ಶ್ರೀಮತಿ ಆಗಿರ್ಬೇಕೇ ವಿನಃ ಮದುವೆಯಾದ ಮೂರು ದಿನದಾಗ ಮನೆ ಒಡೆದು ಮೂರು ಬಾಗಿಲು ಮಾಡುವ ನೀಚ ಹೆಣ್ಣಾಗಬಾರ್ದು ಅಂತ ಹೇಳ್ತಾ ಇದ್ದೀನಿ. ನೋಡು, ವಯಸ್ಸಿನಲ್ಲಿ ನಾನು ನಿನಗಿಂತ ದೊಡ್ಡವನಿರ್ಬೋದು, ಆದ್ರೆ ನಿನ್ನ ಕಾಲು ಹಿಡಿತೀನಿ ಶಂಕರೇ, ಮದುವೆ ಬೇಡ.
ಯಾಕೋ ನೀನ್ ಯಾಕೋ ಅವನ ಕಾಲಿಗೆ ಬೀಳ್ತೀಯ? ಅವನು ಬೆಳೆದು ದೊಡ್ಡವನಾಗಿದ್ದಾನೆ. ನನ್ನ ತಮ್ಮ ವಿದ್ಯಾವಂತನಾಗಲಿ ಬುದ್ಧಿವಂತನಾಗಲಿ ಅಂತ ಕಾಲೇಜಿಗೆ ಕಳಿಸಿದ್ವಲ್ಲ, ಅದು ನಮ್ ತಪ್ಪು.
ಹೌದು ಹೌದು, ಚಿಕ್ಕವನಿರ್ಬೇಕಾದ್ರೆ ತಂದೆ ತಾಯಿ ಕಳೆದುಕೊಂಡ ತಪ್ಪಲ್ಲಿ ನನ್ನ ತಮ್ಮನಿಗೆ ನೋವು ಆಗ್ಬಾರ್ದು ಅಂತ ನಮ್ಮೆಲ್ಲ ಕೆಲಸ ಮಾಡ್ದಲ್ಲ, ಇನ್ನೊಬ್ಬರೆಲ್ಲ ಕೂಲಿ ಮಾಡಿ ಅವನ ಪಿಕಂ ಪದವೀಧರ ಮಾಡಿದ್ಯಲ್ಲ, ಅದು ನಿನ್ನ ತಪ್ಪು.
ತಬ್ಬಲಿ ನನ್ನ ತಮ್ಮನಿಗೆ ತಾಯಿ ನೆನಪು ಬರಬಾರ್ದು ಅಂತ ತಾಯಿ ಪ್ರೀತಿ ಕೊಟ್ಟು ಇಷ್ಟೆತ್ತರಕ್ಕೆ ಬೆಳೆಸಿದೆಯಲ್ಲ, ಅದು ನಿನ್ನ ತಪ್ಪು. ಶಂಕರ, ಮುತ್ತು ಕೊಡುವವಳು ಬಂದ ಮೇಲೆ ತುತ್ತು ಕೊಟ್ಟವರನ್ನು ಮರಿಬಾರ್ದು ಅಂತ ಹೇಳ್ತಾರ. ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಬೆಳೆಸಿದ ಅಣ್ಣನ ಪ್ರೀತಿಗಿಂತ ಐದು ನಿಮಿಷ ಅಪ್ಪಿ ಮಾತಾಡುವ ಹೆಣ್ಣಿನ ಪ್ರೀತಿ ನಿನಗೆ ಹೆಚ್ಚಾಯ್ತೇನೋ? ದಯವಿಟ್ಟು ನಿನ್ ಮನ್ಸು ಬದಲಾಯಿಸು ಶಂಕರ್, ನಿನ್ ಕೈ ಮುಗಿತೀನಿ.
ನೋಡೋಣ, ನಾನ್ ಮದ್ವೆ ಅಂತ ಆದ್ರೆ ಅದು ಅವಳನ್ನೇ. ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಈ ನಿಮ್ಮ ಮೊಸಳೆ ಕಣ್ಣೀರಿಗೆ ಕರಗಲಾರನು ಈ ಶಂಕರ. ನಾನಂತೂ ಮನಸ್ಸು ಬದಲಾಯಿಸ್ಬಿಟ್ಟಿದ್ದೀನಿ. ಆದಷ್ಟು ಬೇಗ ನೀವು ಮನಸ್ಸು ಬದಲಾಯಿಸ್ರಿ. ಬರ್ತೀನಿ.
ನನ್ನ ತಮ್ಮನ ವಿಚಾರಕ್ಕೋಸ್ಕರ ನನ್ನ ಜೀವನ ಒತ್ತಿಟ್ಟು ತುಡಿದೆ. ಆದ್ರೆ ಇವತ್ತು ನನ್ನ ತಮ್ಮ ಎದುರು ನಿಂತು ಮಾತಾಡುವಂಗಾಗ್ಬಿಟ್ಟ. ನೋಡು ಅರ್ಜುನ, ಶಂಕರನ ಮದುವೆ ವಿಚಾರದಲ್ಲಿ ಅವೆಲ್ಲ ಈ ರೀತಿ ಮಾತಾಡೋದು ನೋಡಿದ್ರೆ ನನಗೇನೂ ತಿಳಿತಾ ಇಲ್ಲ. ಅವನ ಮದುವೆ ವಿಚಾರದಲ್ಲಿ ನೀನೇ ಏನಾದರೂ ನಿರ್ಧಾರ ತಗೊಳ್ಳಿದ್ರು. ನಾನು ಹೊಲದ ಕಡೆ ಕೆಲಸ ಇದೆ, ಬರ್ತೀನಿ.
ಮಾವ, ಶಂಕರ್ ಮಾವ ನೋಡಿದ್ರೆ ನಾನು ಅವಳನ್ನೇ ಪ್ರೀತಿಸ್ತಾ ಇದ್ದೀನಿ, ಮದ್ವೆ ಅಂತ ಆಗೋದಾದ್ರೆ ಅದು ಅವಳನ್ನೇ ಅಂತ ಅಷ್ಟೊಂದು ನಿಶ್ಚಲವಾಗಿ ಹೇಳಿ ಹೊರಟೋದ್ರು. ಈಗ ಭಾವ ನೋಡಿದ್ರೆ ಇಂಥ ವಿಷಯದಲ್ಲಿ ನನಗೇನು ತೋಚ್ತಾ ಇಲ್ಲ, ನೀನೇ ಏನ್ ತೀರ್ಮಾನ ತೆಗೆದುಕೊಳ್ತೋ ತಗೋ ಅಂತ ಹೇಳಿ ಹೋದ್ರು. ಈ ಪರಿಸ್ಥಿತಿಯಲ್ಲಿ ನೀವು ಯಾವ ನಿರ್ಧಾರ ತೆಗೆದುಕೊಳ್ತೀರಾ ಮಾವ?
ತಗೋತೀನಿ ಗಂಗಾ. ನನ್ನ ದುಃಖದಲ್ಲಿ ನನ್ನ ತಮ್ಮನ ನಗು ಅಡಗಿದೆ ಎಂದಾದ್ರೆ ನಾನು ದುಃಖಪಟ್ಟು ನನ್ನ ತಮ್ಮನ ನಗಿಸ್ತೀನಿ. ನನ್ನ ಕಣ್ಣೀರಿನಲ್ಲಿ ನನ್ನ ತಮ್ಮನ ಸಂತೋಷ ಅಡಗಿದೆ ಎಂದಾದ್ರೆ ನಾನತ್ತು ನನ್ನ ತಮ್ಮನ ಖುಷಿ ಪಡಿಸ್ತೀನಿ. ಶರಣಾಗ್ತೀನಿ. ನನ್ನ ಬದ್ಧ ವೈರಿ ಜೈರಾಜನಿಗೆ ಶರಣಾಗಿ ಕನ್ಯಾ ಕೇಳ್ತೀನಿ ಗಂಗಾ. ಹೌದು, ನಾನು ನಿನ್ನೊಂದು ಮಾತು ಕೇಳ.
ಕೇಳಿ ಮಾವ.
ನನ್ನ ಅಣ್ಣನ ಒತ್ತಾಯಕ್ಕಾಗಿ ಮಣಿದು ನನ್ನ ಮದುವೆಯಾಗಲು ಒಪ್ಪಿಕೊಂಡ್ಯೋ, ಇಲ್ಲ ನನ್ನ ಮೇಲಿರುವ ಪ್ರೀತಿಗಾಗಿ ಒಪ್ಪಿಕೊಂಡ್ಯೋ?
ಇಲ್ಲ ಮಾವ, ನಾನ್ ನನ್ನ ಮನ್ಸಾರೆ ನಿಮ್ಮನ್ನ ಮದ್ವೆ ಆಗ್ಬೇಕು ಅಂತ ಒಪ್ಕೊಂಡಿದ್ದು. ಮಾವ, ನಾನೊಂದ್ ಮಾತು ಕೇಳ.
ಕೇಳು.
ಮಾವ, ಭಾವ ಹೇಳಿದ್ರು ಅಂತ ನೀವು ನನ್ನ ಮೇಲೆ ಕರುಣೆ ತೋರಿ ಮದ್ವೆ ಆಗ್ಲಿಕ್ಕೆ ಒಪ್ಕೊಂಡ್ರು ಅಥವಾ ನಿಮ್ ಮನ್ಸಾರೆ ನನ್ನ ಮದ್ವೆ ಆಗ್ಬೇಕು ಅಂತ ಒಪ್ಕೊಂಡಿದ್ದು?
ಇಂಥ ಆಫರ್ ಯಾವಾರ ಬಿಡ್ತಾನ?